ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈ ವಿಡಿಯೋದಲ್ಲಿ ಮಧ್ಯಾಹ್ನ ನನ್ನ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದ್ರು, ನೀವು ಮಾನಸಿಕ ಅಸ್ವಸ್ಥರು ಅಂತ ಪ್ರೂವ್ ಆಯಿತು, ಮೆಂಟಲ್ಗಳ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳಿ ಅಂತ. ಅವ್ರಿಗೆ ಉತ್ತರ ಕೊಡ್ತಾ, ಹಾಗೆ ನನ್ನ ಚಿಕ್ಕಮ್ಮ ಒಬ್ಬರು ಫೋನ್ ಮಾಡಿ ರಾಯರ್ ವರ್ಧಂತಿ ದಿನ ಅವ್ರಿಗೆ ಆದಂಥ ಅನುಭವನ ಹೇಳ್ಕೊಂಡ್ರು. ಅದನ್ನು ಕೂಡ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಮೊದಲನೇದಾಗಿ ಮಾನಸಿಕ ಅಸ್ವಸ್ಥರು ನೀವು ಅಂತ ಪ್ರೂವ್ ಆಯಿತು ಅಂದವ್ರಿಗೆ ಕೇಳ್ತಿದ್ದೀನಿ, ನಿಮಗೆ ರಾಯರ ಮೇಲೆ ನಂಬಿಕೆ ಇಲ್ಲ, ರಾಯರ ಮೇಲೆ ಭಕ್ತಿ ಇಲ್ಲ ಅಂದರೆ ಭಕ್ತಿಯಿಂದ ಪೂಜಿಸ್ತಿರೋರ ಮೇಲೆ ಯಾಕೆ ಈ ರೀತಿಯ ಅಪವಾದನೆನ ನೀವು ಹೊರಿಸ್ತೀರಾ? ನಿಮಗೆ ರಾಯರಿಲ್ಲ, ರಾಯರಂದರೆ ಇಷ್ಟ ಇಲ್ಲ ಅನ್ನೋದಾದರೆ ನನ್ನ ವಿಡಿಯೋನ ನೋಡೋದಕ್ಕೆ ಹೋಗಬೇಡಿ. ಯಾರೂ ಕೂಡ ಮಾನಸಿಕ ಅಸ್ವಸ್ಥರು ಮಧ್ಯರಾತ್ರಲ್ಲೇ ಎದ್ದು ರಾಯರನ್ನ ಪೂಜಿಸೋದಿಲ್ಲ. ಮಾನಸಿಕ ಅಸ್ವಸ್ಥರಿಗೆ ರಾಯರು ಆಶೀರ್ವಾದ ಕೂಡ ಮಾಡಲ್ಲ. ರಾಯರಿಂದ ಅಷ್ಟೇ ಯಾಕೆ, ಎಲ್ಲ ದೇವ್ರುಗಳಿಂದನೂ ನಾನು ಆಶೀರ್ವಾದನ ಪಡ್ಕೊಳ್ತಿದ್ದೀನಿ. ಅಮ್ಮನವರಿಂದ ಆಗಿರಲಿ, ವಿಷ್ಣು ಅವರಿಂದ ಆಗಿರಲಿ, ಶ್ರೀಕೃಷ್ಣ ಪರಮಾತ್ಮನವರಿಂದ ಆಗಿರಲಿ. ಅಷ್ಟೇ ಯಾಕೆ, ನಾನು ವಿಡಿಯೋಗಳನ್ನ ಒಂದನ್ನು ನೋಡಿದವರು ಎಲ್ಲ ವಿಡಿಯೋನೂ ನೋಡಿ ಆಂಜನೇಯ ಸ್ವಾಮಿಯಿಂದ, ಶ್ರೀರಾಮ ದೇವರಿಂದ ಕೂಡ ನಾನು ಆಶೀರ್ವಾದನ ಪಡ್ಕೊಂಡಿದ್ದೀನಿ. ನಾನೇನಾದರೂ ಮಾನಸಿಕ ಅಸ್ವಸ್ಥೆ ಆಗಿದ್ದರೆ ಯಾವ ದೇವ್ರುಗಳಿಂದನೂ ಕೂಡ ಆಶೀರ್ವಾದನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಿಮಗೆ ಕೊನೆಯದಾಗಿ ನಾನು ಹೇಳೋ ಮಾತು, ನಾನೇನಾದರೂ ಮಾನಸಿಕ ಅಸ್ವಸ್ಥೆ ಆಗಿ ರಾಯರ ಮುಂದೆ ಕೂತಿದ್ರೆ, ದೇವಾನ್ ದೇವತೆಗಳ ಮುಂದೆ ಕೂತಿದ್ರೆ ಅವ್ರಿಗೆ ಗೊತ್ತು ನನ್ನ ಮಾನಸಿಕ ಅಸ್ವಸ್ಥೆನ ಹೇಗೆ ಸರಿಪಡಿಸ್ಬೇಕು ಅಂತ. ಹಾಗೆ ಒಬ್ಬರು ಮಾನಸಿಕವಾಗಿ ಅಸ್ವಸ್ಥರಾಗೋದಕ್ಕೆ ಕಾರಣ ಆದವ್ರನ್ನು ಕೂಡ ಭಗವಂತ ನೋಡ್ಕೊಳ್ತಾನೆ ಅನ್ನೋದನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚಾಗಿ ನಾನು ಯಾವುದನ್ನು ಕೂಡ ಈ ಕಮೆಂಟ್ ಬಗ್ಗೆ ಮಾತಾಡಲ್ಲ, ಯಾಕಂದರೆ ನಾನು ಮಾತಾಡಿ ರಾಯರ ಬಾಯಿನ ಮುಚ್ಚಿಸ್ಬಾರ್ದು. ನನಗೆ ಬರೋವಂಥ ಪ್ರತಿಯೊಂದು ಕಮೆಂಟ್ಗಳನ್ನು ರಾಯರು ನೋಡ್ತಿರ್ತಾರೆ, ನಿಮಗೆ ರಾಯರೇ ಉತ್ತರ ಕೊಡ್ತಾರೆ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನನ್ನ ಚಿಕ್ಕಮ್ಮ ಈಗ ಸ್ವಲ್ಪ ಹೊತ್ತಿಗೂ ಮುಂಚೆ ನನಗೆ ಫೋನ್ ಮಾಡಿ ಅವ್ರಿಗಾದ ಅನುಭವನ ತಿಳಿಸಿದ್ರು. ನಿನ್ನೆ ರಾಯರ ವರ್ಧಂತಿ ಇದೆಯಲ್ಲ, ಹಾಗಾಗಿ ಅವರು ಬೆಳಿಗ್ಗೆಯಿಂದ ಉಪವಾಸ ಇದ್ರಂತೆ. ಗದ್ದೆಗಳಲ್ಲಿ ಸ್ವಲ್ಪ ಕೆಲಸ ಮಾಡ್ತಾರೆ, ಹಸು ಆ ಥರ ಎಲ್ಲ ಸಾಕ್ತಾರೆ ಅವರು. ಸುಸ್ತಾಗ್ತಿದೆ ಅನ್ನೋ ಕಾರಣಕ್ಕೆ ಒಂದೆರಡು ಬಾಳೆಹಣ್ಣು ತಿಂದ್ರಂತೆ, ಈರುಳ್ಳಿ ಎಲ್ಲ ಉಪಯೋಗಿಸ್ದೆ ಸುಸ್ತನ್ನ ತಡೆಯೋದಕ್ಕಾಗದೆ ಉಪ್ಪಿಟ್ಟು ಕೂಡ ಮಾಡಿಕೊಂಡು ಮಧ್ಯಾಹ್ನ ತಿಂದ್ರಂತೆ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ಸಂಜೆ ಸ್ನಾನ ಮಾಡಿ ಡೈರಿಗೆ ತೊಗೊಂಡೋಗಿ ಹಾಲೆಲ್ಲ ಹಾಕಿ ಬಂದು ಪೂಜೆ ಮಾಡಲೇಬೇಕು ಅಂತ ಹೇಳಿ ರಾಯರ ಫೋಟೋನ ಬೇರೆ ಜಾಗದಲ್ಲಿ ಇಟ್ಟು ಅವ್ರ ಮನೆ ಹಿತ್ತಲಲ್ಲಿ ಬೆಳೆದಿರೋ ಅಂಥ ಗಿಡದಿಂದ ಹೂಗಳಲ್ಲಿ ಮಾಲೆ ಮಾಡಿ ರಾಯರಿಗೆ ತುಳಸಿ ಎಲ್ಲ ಧರಿಸಿ ರಾಯರ ವರ್ಧಂತಿ ಅಂತ ಹೇಳಿ ಅವರು ವಿಶೇಷವಾಗಿ ಏನಾದರೂ ಮಾಡಿಕೊಡ್ಬೇಕು ಅಂತ ನನ್ನ ವಿಡಿಯೋ ನೋಡಿ ಹಯಗ್ರೀವ ಮಾಡಬೇಕು ಅಂತ ಮಾಡಿ ಜೊತೆಗೆ ಒಂದು ಗ್ಲಾಸ್ ಹಾಲನ್ನು ಕೂಡ ಇಟ್ಟು ರಾಯರಿಗೆ ತುಪ್ಪದಿಂದ ದೀಪ ಹಚ್ಚಿದ್ರಂತೆ. ರಾಯರ ಹತ್ರ ಕೇಳ್ಕೊಂಡ್ರಂತೆ ನಮ್ಮ ಆಂಟಿ, ನನ್ನ ಮಗಳಿಗೆ ಕೊಡ್ತೀರಲ್ಲ ನೀವು ಆಶೀರ್ವಾದನ, ಅದೇ ರೀತಿ ನನಗೂ ಆಶೀರ್ವಾದ ಮಾಡಿ ನಮ್ಮ ಮನೆ ಕಷ್ಟನೆಲ್ಲ ದೂರ ಮಾಡಿ ಅಂತ ರಾಯರ ಹತ್ರ ಕೈ ಮುಗ್ದಾಗ ರಾಯರು ತುಳಸಿನ ಆಶೀರ್ವಾದವಾಗಿ ಕೊಟ್ರಂತೆ. ಆಂಟಿ ಫೋನಲ್ಲಿ ಹೇಳ್ತಿದ್ರು, ಮೈ ಜುಮ್ ಅನ್ನಿಸ್ತಮ್ಮ ರಾಯರು ನನಗೆ ಆಶೀರ್ವಾದ ಮಾಡಿದ ರೀತಿ ನೋಡಿ, ಇದೇ ಮೊದಲನೇ ಬಾರಿ ರಾಯರು ನನಗೆ ಆಶೀರ್ವಾದ ಮಾಡಿದ್ರು ಅಂತ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ಅವ್ರ ಮಗ ಕೂಡ ರಾಯರ ಭಕ್ತ, ಬೆಂಗಳೂರಲ್ಲಿದ್ದಾನೆ, ಅವಾಗವಾಗ ಮಂತ್ರಾಲಯಕ್ಕೆ ಹೋಗ್ತಾನೆ ಇರ್ತಾನೆ ನನ್ನ ತಮ್ಮ. ಅವನಿಗೂ ಕೂಡ ಫೋನ್ ಮಾಡಿ ಹೇಳ್ಕೊಂಡ್ರಂತೆ ನನಗೆ ಈ ಥರ ಆಯಿತು ಅಂತ. ಮತ್ತು ಆಂಟಿ ಹೇಳಿದ್ರು, ನನ್ನ ಮಕ್ಕಳು ಇಬ್ಬರು ಬರ್ತಿದ್ದಾರೆ ಬೆಂಗಳೂರಿಂದ, ಅವ್ರಿಗೆ ಈ ಆಶೀರ್ವಾದದ ಹೂನ ತಲುಪಿಸ್ಬೇಕು ಅಂತ ಫ್ರಿಜ್ಜಲ್ಲಿ ಹಾಕಿಟ್ಟಿದ್ದೀನಿ ಅಂತ ಅವ್ರ ಸಂತೋಷನ ತುಂಬ ಹಂಚ್ಕೊಂಡ್ರು ನನ್ನ ಜೊತೆ. ತುಂಬಾ ಖುಷಿ ಆಯಿತು. ರಾಯರಂದ್ರೇನೆ ಹಾಗೆ, ಇದೇ ಸಮಯಕ್ಕೆ ಮಾಡಬೇಕು ಅದೇ ಸಮಯಕ್ಕೆ ಮಾಡಬೇಕು ಅಂತ ಏನಿಲ್ಲ. ಪಾಪ ಅವರು ಬೆಳಿಗ್ಗೆಯಿಂದ ಉಪವಾಸದಲ್ಲಿದ್ದರು. ರಾಯರ ವರ್ಧಂತಿ ಇವತ್ತು ನಮ್ಮ ಮನೇಲಿ ಪೂಜೆ ಮಾಡಲೇಬೇಕು ಅಂದ್ಕೊಳ್ತಿದ್ರು. ಅವ್ರದ್ದು ಹೊಲದ್ದು ಕೆಲಸಗಳೆಲ್ಲ ಮುಗ್ದಿರ್ಲಿಲ್ಲ, ಎಲ್ಲ ಮುಗಿಸ್ಬಂದು ಅನ್ಕೊಂಡಿರ್ಲಿಲ್ವಂತೆ ಮಾಡೋಕ್ಕಾಗುತ್ತಾ, ಇಷ್ಟೊತ್ತಾಗೋಯ್ತಲ್ಲ ಅಂತ ಅನ್ಕೊಳ್ತಿದ್ರಂತೆ ಆಂಟಿ. ಆದ್ರೂ ಮಾಡಲೇಬೇಕು ಅಂತ ಹೇಳಿ 8 ಗಂಟೆ ಮೇಲೆ ರಾಯರಿಗೆ ವರ್ಧಂತಿ ಪ್ರಯುಕ್ತ ಅವ್ರ ಮನೇಲಿ ಸಿಂಪಲ್ ಆಗಿ ಪೂಜೆ ಮಾಡಿದ್ದಾರೆ. ರಾಯರು ಅದಕ್ಕೆ ತಕ್ಕಾಗಿ ಅವ್ರಿಗೆ ಆಶೀರ್ವಾದ ಕೂಡ ಮಾಡಿದ್ದಾರೆ. ಕೇಳಿ ತುಂಬ ಸಂತೋಷ ಆಯಿತು. ಯಾರೋ ಒಬ್ರು ಮಾನಸಿಕ ಅಸ್ವಸ್ಥರು ಅಂದರೂ ನನ್ನನ್ನು ಅಂತ ನನಗೆ ಸ್ವಲ್ಪ ಕೂಡ ಬೇಜಾರಿಲ್ಲ. ಆದರೆ ಇದೇ ರಿಪೀಟ್ ಆಗಬಾರ್ದು ಇನ್ನು ಮುಂದೆ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ಮೂಲಕ ಅವ್ರಿಗೆ ತಿಳಿಸೋದು ಇಷ್ಟೇ. ರಾಯರು ಮೌನವಾಗಿ ಕೂತು ಎಲ್ಲವನ್ನೂ ಕೂಡ ನೋಡ್ತಿರ್ತಾರೆ. ವಿನಾಕಾರಣ ಅವ್ರ ಕೋಪಕ್ಕೆ ನೀವು ಗುರಿ ಆಗಬೇಡಿ. ಎಷ್ಟೇ ಕೆಟ್ಟದ ಕಮೆಂಟ್ ಮಾಡಿದ್ರು ಪ್ರತಿಯೊಂದನ್ನು ನಾನು ರಾಯರಿಗೆ ತಲುಪಿಸೇ ತಲುಪಿಸ್ತೀನಿ. ಅದು ಒಳ್ಳೇದಾಗಿರಲಿ ಕೆಟ್ಟದಾಗಿರಲಿ. ಬಹಳ ಶ್ರದ್ಧಾ ಭಕ್ತಿ ಪ್ರೀತಿಯಿಂದ ನಾನು ರಾಯರನ್ನ ಆರಾಧಿಸ್ತಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗಲಿಲ್ಲ, ಮಾನಸಿಕವಾಗಿ ಅಸ್ವಸ್ಥರದು ಅಂದರೆ ಆ ವಿಡಿಯೋನ ನೋಡೋದಕ್ಕೆ ಹೋಗಬೇಡಿ. ಇನ್ನು ಮುಂದೆ ನನ್ನ ಚಾನಲ್ನ ಬ್ಲಾಕ್ ಮಾಡಿ ನಿಮ್ಮ ಯೂಟ್ಯೂಬಿಂದ, ನಿಮಗೆ ಆ ವಿಡಿಯೋಗಳು ಕೂಡ ಬರಲ್ಲ. ಇನ್ನು ಈ ಫೋಟೋ ಬಂದು ನಮ್ಮ ಚಿಕ್ಕಮ್ಮನಿಗೆ ನೆನ್ನೆ ರಾಯರು ಆಶೀರ್ವಾದ ಮಾಡಿರುವಂಥದ್ದು. ಅವ್ರಿಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಗೊತ್ತಾಗಲಿಲ್ಲ, ಮತ್ತು ರಾಯರ ಆಶೀರ್ವಾದ ಮಾಡ್ತಾರೆ ಅಂತ ಕೂಡ ಅವರು ಅಂದ್ಕೊಂಡಿರಲಿಲ್ಲ. ಅವರು ತುಂಬ ಖುಷಿಪಟ್ಟರು, ಮೈಯೆಲ್ಲ ಜುಮ್ ಅನ್ನಿಸ್ತು ರಶ್ಮಿ ರಾಯರು ನನಗೆ ಆಶೀರ್ವಾದ ಮಾಡಿದ್ದನ್ನು ನೋಡಿ ಅಂತ ಹೇಳ್ಕೊಂಡ್ರು. ರಾಯರಿದ್ದಾರೆ, ಯಾರು ಎಷ್ಟೇ ಮಾತಾಡಲಿ, ಯಾರು ಎಷ್ಟೇ ನೋವು ಕೊಡಲಿ, ನಮ್ಮದು ತಪ್ಪಿಲ್ಲ, ನಾವು ಸರಿಯಾದ ಮಾರ್ಗದಲ್ಲಿ ನಡೀತಿದ್ದೀವಿ ಅಂದರೆ ಖಂಡಿತ ಒಳ್ಳೆಯವ್ರನ್ನ ರಾಯರು ಕೈ ಹಿಡಿದು ರಕ್ಷಣೆ ಮಾಡ್ತಾರೆ. ಒಳ್ಳೆಯವ್ರಿಗೆ ನಿಂದನೆ ಮಾಡ್ತಿರೋಂಥವ್ರನ್ನ, ನೋವು ಕೊಡ್ತಿರೋಂಥವ್ರನ್ನ ಖಂಡಿತ ರಾಯರು ನೋಡ್ಕೊಳ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.